ಸರ್ ನಮಸ್ತೆ, ತಮ್ಮ ಹೆಸರು?
ಹರೀಶ್ ಅಂದ್ಬಿಟ್ಟು.
ಹಾ, ಹರೀಶ್ ಅಂತ.
ಹರೀಶ.
ಎಲ್ಲಿಂದ ಬಂದಿದ್ದೀರಾ?
ನಳ್ಳಳ್ಳಿಯಿಂದ.
ಹ್ಮ್, ನೆಲ್ಲಳ್ಳಿ.
ನಳ್ಳಳ್ಳಿ.
ನಮ್ಮ
ಸರ್ ನೀವು ಬೀಜ ಸಾಕೋದೇನಾ?
ಇದ್ದೋರಿ ಸಾಕೋದು ಇವಾಗ ಸಾಕ್ತಾ ಇದೀವಿ ಹೊಸ್ದಾಗೆ.
ಹೊಸದಾಗೆ. ಎಷ್ಟು ವರ್ಷದಿಂದ?
ಹಾ, ಇವಾಗ ಇವಾಗ ಎಷ್ಟು ಎರಡು ವರ್ಷದಿಂದ.
ಎರಡು ವರ್ಷದಿಂದ. ಹಾಂ ಹಾಂ.
ಇದು ಮನೆ ಕರು ಇದು.
ಅದೇ ದಿನ ಸಾಯಂಕಾಲ
ಇದು ಮನೆ ಹುಟ್ಟಿದ ಕರು ಇದು.
ಮನೇಲಿ ಹುಟ್ಟಿದ್ದು.
ಮಾನ್ಯ ಲೋಕಸಭಾ ಶ್ರೀ
ಹೌದು. ನಾಟಿ ಹಸುಗಳೆಲ್ಲ ಇರುತ್ತೆ ನಿಮ್ಮ ಹತ್ರ?
ನಾಟಿ ಹಸುಗಳು ಐತೆ.
ಸಿ ಎನ್
ಎಷ್ಟಿದೆ ಸರ್ ನಿಮ್ಮ ಹತ್ರ?
ನಾಟಿ ಹಸುಗಳು ಒಂದು ಒಂದು ಎಂಟೈತೆ.
ಇಲ್ಲಿ ವಿಜ್ಞಾನಿಗಳು ಹಾಗೂ ರೈತರ
ಹಾಂ ಹಾಂ ಹಾಂ. ಸೊ ಈ ಓರಿ ಎಲ್ಲಿ ಎಷ್ಟು
ಮನೆ
ಸಮಾಲೋಚನೆ ಅಂತ ಒಂದು
ತಿಂಗಳಾಗಿದೆ?
ಸರಿ, ಹೋರಿ ಬಂದು ಹದಿನಾರು ತಿಂಗಳು.
ಫಂಕ್ಷನ್ ನಿನ್ನೆ ಇದೇ
ಹದಿನಾರು ತಿಂಗಳು.
ಹ್ಞೂ,
ವೇದಿಕೆ ಮೇಲೆ ನಡೆಸ್ಕೊಟ್ಟಿದ್ದಾರೆ.
ಏನು ಹೆಸರಿಟ್ಟಿದ್ದೀರಾ?
ಗೋವಿಂದ ಅಂತ ಇಟ್ಟಿದ್ದೀವಿ.
ಬೆಳಿಗ್ಗೆ
ಗೋವಿಂದ.
ಹಾಂ,
ನಮ್ಮ ಕಾಲೇಜು ಅಗ್ರಿಕಲ್ಚರ್
ಏನು ತುಂಬಾ ರಾಶಿ ಇದೆಯಲ್ಲ ಇದು ಕರು?
ಹೌದು ಸರ್, ಅದು ಚಿಕ್ಕ ವಯಸ್ಸಿಂದ ಮಾಮೂಲಿ ಇವತ್ತೇ ಫಸ್ಟ್ ಈಚೆ ತಂದಿರೋದು.
ಹಾಂ ಹಾಂ ಹಾಂ.
ಅದರಿಂದ ಮಾಮೂಲಿ ಅದಕ್ಕೆ ನಮ್ಮ ತಮ್ಮ ನಮ್ಮ ಅಣ್ಣ ಎಲ್ಲ ಬಂದು ಕರ್ಕೊಂಡ್ಬಂದು ಮಾಡ್ತೀವಿ ಸರ್.
ಓಕೆ. ಇದ್ರ ತಾಯಿ ರಾಶಿ ಇದೆ ಈ ಥರ?
ಇಲ್ಲ ಸರ್, ಅದು ಸಾವ್ದೈತೆ.
ಸಾಧು ಇದೆ. ಇದು ಯಾವ ಊರಿಗೆ ಹುಟ್ಟಿರೋದು?
C R seven.
C R seven.
ಹಾಂ,
C R seven ನಿಮ್ಮೂರಲ್ಲಿ ಇದೆ ಅಲ್ಲ?
ಸಿ ಆರ್ ಸೆವೆನ್ ನಮ್ಮ ಪಕ್ಕದೂರಲ್ಲಿ ಆರೋಬಲ್ಲಿ ಇತ್ತು, ಅದೇ ಕ್ರಾಸಿಂಗ್ ಮಾಡಿದಿತ್ತು.
ಆರೋಬಲ್ಲ. ಹ್ಞೂ ಹ್ಞೂ. ಹಾಂ ಹಾಂ.
ಆರ್ ಎಸ್ ಸಂಸ್ಥೆಯಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದೆ. ಅದರ ಸಲುವಾಗಿ ಇವತ್ತು ಬೆಳಿಗ್ಗೆ
ಹೊಸಬ್ರು ಯಾರು ಹತ್ರ ಬರೋಕ್ಕಾಗಲ್ಲ ಇದಕ್ಕೆ.
ಹತ್ರ ಬಂದೈತೆ ತೀದ ಸರ್ ಒಂದು ಸ್ವಲ್ಪ.
ಸಂಸ್ಥಾಪನಾ ದಿನಾಚರಣೆಯನ್ನ ಶ್ರೀ ಇಕ್ಬಾಲ್ ಅಹಮದ್ ಅವರು ನಡೆಸಿಕೊಟ್ಟಿದ್ದಾರೆ.
ಹಾಂ. ಇನ್ನು ಅಲ್ಲಿ ಬೀಳಕ್ಕೆ ಒಂದು ವರ್ಷ ಬೇಕಾ? ಆರು ಏಳು ತಿಂಗಳು.
ಸರ್, ಇನ್ನೊಂದು ಆರು ತಿಂಗಳು ಆಯ್ತದ ಅಲ್ಲೂ.
ನಿಮ್ಮ ಕಡೆ ಎಲ್ಲ ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಹಸು ಮೇಲೆ ಹತ್ತಕ್ಕೆ?
ಈಗ ಸಮಾರೋಪ
ಸರ್, ನಮ್ಮ ಕಡೆ ಚಾರ್ಜು ಐನೂರು ರೂಪಾಯಿ ಮಾಡವ್ರೆ
ಐನೂರು.
ಕಾರ್ಯಕ್ರಮವನ್ನು ನಾವು
ಒಬ್ಬರೇ ಬಿಡ್ಬೋದಾ, ಇಬ್ರು ಬೇಕಾ ಬಿಡಕ್ಕೆ?
ಸರ್. ಇಬ್ಬರಲ್ಲಿ ಬೇಕೇ ಬೇಕು
ಇಬ್ರು ಬೇಕಾ?
ಈ ಇದರಲ್ಲಿ ಸುಮಾರು ನೂರ
ನಿಮ್ಮೂರಲ್ಲಿ ಬೇರೆ ಯಾರು ಸಾಕಿದಾರಾ ಹೋರಿಗಳು?
ಸರ್. ನಮ್ಮೂರಲ್ಲಿ ಊರಿಲ್ಲ, ಎತ್ಗಳು ಸಾಕಿದ್ರೆ.
ಎತ್ತುಗಳು. ಹಾಂ ಹಾಂ.
ನಮ್ಮೂರಲ್ಲಿ ಊರಿಲ್ಲ, ಎತ್ತು ಸಾಕಿದ್ರೆ. ಪಕ್ಕದೂರಲ್ಲಿ ಸಾಕೋರು ಆರು ಬಲ್ಲೆಲೆ.
ಓಕೆ.
ಸುತ್ತಮುತ್ತ ಮತ್ತೆ ದೊಡ್ಡಹಳ್ಳಿ ಸಾಕಿದ್ರೆ, ಮತ್ತೆ ಏಳಹಳ್ಳಿ ಸಾಕೋರೆ,
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮೊದಲನೇ ವರ್ಷದ
ಮಡಕೆಕೋಟೆ ಫಾರಮು ಅಲ್ಲಿ ಸಾಕಿದ್ರೆ.
ಹಾಂ ಹಾಂ ಹಾಂ.
ಸುಮಾರು ನಲವತ್ತು ಹುಡುಗರು ಅವರೇ ಅದನ್ನ ಬೆಳೆಸಿ ನಿಮಗೆ ಅದನ್ನ ಪ್ರಾತ್ಯಕ್ಷಿತೆಯನ್ನ ಮಾಡಿ
ಓಕೆ. ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ಹೇಳೋಣ.
ಈ ವರ್ಷ ನೂರ ಇಪ್ಪತ್ತು ಜನ
Double nine zero two three two zero five zero four. ಇನ್ನೊಂದು number seven double three eight zero three eight zero six nine.
C E T ಬಂದಿದ್ದಾರೆ.
ತಮ್ಮ ಹೆಸರು?
ನಲವತ್ತೆಂಟು ಜನ
ಚಂದ್ರ ಅಂತ. ಓಕೆ.
ಇದನ್ನ ರೈಸು ಮತ್ತೆ ಇದು ಜಲ್ಲಿಕಟ್ಟು.
ಈ ನೂರಿಪ್ಪತ್ತು
ಹ್ಞೂ ಹ್ಞೂ
ನೋಡಿ ಸರ್, ನಾವು ಈ ಕರುನ, ಈ ಗೋವಿಂದನ್ನ ನಾವು ಸಾಕ್ತಾ ಇರೋ ಉದ್ದೇಶನೇ ಇಲ್ಲ ಜಲ್ಲಿಕಟ್ಟು ಬಿಡ್ಬೇಕು, ಇಲ್ಲ ರೈಸಿಗೆ ಬಿಡ್ಬೇಕು ಅಂತಾನೆ. ಅದನ್ನ ಅದೇ ರೀತಿನೇ ಬೆಳೆಸ್ತಾ ಇದೀವಿ. ಆ, ಅದೇ ತರ ಅದು ಬೆಳೀತಾ ಇದೆ.
ಹ್ಞೂ ಹ್ಞೂ.
ಯಂತ್ರ
ಒಂದು ದಿನ ಇದು ಇಲ್ಲ ರೈಸಲ್ಲಿ ಹೆಸರು ಮಾಡ್ತದೆ, ಇಲ್ಲ ಅಂದ್ರೆ ಜಲ್ಲಿಕಟ್ಟಲ್ಲಿ ಹೆಸರು ಮಾಡ್ತದೆ.
ಓಕೆ.
ಇದು ಹಿಡಿಬೇಕಾದ್ರೆ ಮಿನಿಮಮ್ ನಾಲ್ಕು ಜನ ಬೇಕೇ ಬೇಕು.
ಹಾಂ ಹಾಂ.
ಅದಕ್ಕೋಸ್ಕರ ಇದನ್ನ ಎಲ್ಲೂ ಹೊರಗಡೆ ತರ್ತಾ ಇರಲ್ಲ. ಇವತ್ತು ಹೊಸದಾಗಿ ಪ್ರಚಾರಕ್ಕೆ ತರೋಣ ಅಂತಲೇ ತಂದಿದ್ದೀವಿ
ನಾವು ಆ ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ವಿ.
ಜಲ್ಲಿಕಟ್ಟು ಕಟ್ಟಬೇಕು ಅಂತ ಏನು ಸರ್ ಪ್ರೇರಣೆ ನಿಮಗೆ?
ಸರ್. ಜಲ್ಲಿಕಟ್ಟು ಅಂದ್ರೆ ನಮ್ದೊಂದು ಹೆಸರು ಬರುತ್ತೆ ಅಂತ ಒಂದು ಉದ್ದೇಶ ಸರ್.
ಈ ಆರು ನರ್ಸರಿಗಳು
ಎಲ್ಲಾ ಹಸುಗಳು ಸಾಕಲ್ಲ ಕರ್ನಾಟಕದಲ್ಲಿ, ಎಲ್ಲ ತಮಿಳ್ನಾಡು ಜಾಸ್ತಿ ಜ- ಜಲ್ಲಿಕಟ್ಟನ್ನ ತಮಿಳ್ನಾಡು ತಗೋತಾರೆ.
ಓಕೆ, ಬಟ್ ಮಾಡ್ತಾ ಹೌದು.
ಬಟ್ ಕರ್ನಾಟಕದ ಸ್ಪಾನ್ಸರ್ ಮಾಡಲ್ರು.
ಹಾಂ ಹಾಂ.
ಆದ್ರೆ ಕರ್ನಾಟಕದ ಕ- ಕರು ಅಂತ ಹೆಸರು ಮಾಡಿ ಇದನ್ನ ಜಲ್ಲಿಕಟ್ಟಲ್ಲಿ ಹೆಸರು ಮಾಡೋದ್ರಿಂದ ಒಂದು ಉದ್ದೇಶ ಅಷ್ಟೇ.
ಅದಕ್ಕೆ ಆರು ಪ್ರಖ್ಯಾತ ನರ್ಸರಿಗಳು
ಓಕೆ. ಫಸ್ಟ್ ಟೈಮ್ ಒಂದು ಕರ್ನಾಟಕದಿಂದ ಹೆಸರು ಮಾಡೋಣ ಅಂತ ನೀವು ಕಟ್ಟಿದ್ದೀರ.
ಹೆಸರು ಮಾಡೋಣ ಅಂತ ಅನ್ಕೊಂಡಿದೀವಿ.
ಮಾರಾಟ ಮಾಡಿಕೊಟ್ಟಿದ್ದಾರೆ.
ನಿಮ್ಮೂರಲ್ಲಿ ಬೇರೆ ಯಾರು ಜಲ್ಲಿಕಟ್ಟು ಕಟ್ತಾ ಇದಾರ ಆ ಥರ?
ಇಲ್ಲ, ನಮ್ಮ ಪಕ್ಕದಲ್ಲೆಲ್ಲ ಹೋಯ್ತಾರೆ.
ಹಾಂ.
ಅಂದ್ರೆ ತಮಿಳ್ನಾಡು ಹೆಸರಲ್ಲೇ ಹೋಯ್ತಾರೆ.
ಸುಮಾರು ನೂರು
ಕರ್ನಾಟಕದವ್ರಾದ್ರೂ ತಮಿಳ್ನಾಡು ಹೆಸರು ಓಡ್ತಾರೆ, ಕರ್ನಾಟಕದ ಹೆಸರು ಓಡ್ಸಲ್ರು.
ಓಕೆ ಓಕೆ ಓಕೆ.
ಅದು ನಮಗೆ ಒಂದು ಬೇಜಾರಷ್ಟೇ.
ಹ್ಮ್ ಹ್ಮ್ ಹ್ಮ್.
ಕರ್ನಾಟಕದ ಹೆಸರು ನೋಡ್ಸೋಣ ಅನ್ನೋದು ಒಂದು ಆಸೆ ಇದೆ.
ಆ ಜಲ್ಲಿಕಟ್ಟಲ್ಲಿ ಹೇಗೆ ಸರ್, ಯಾವ ತರ ಇ- ಇದು ಹಿಡಿದ್ರೆ ಏನಂತ ಬಹುಮಾನ ಕೊಡ್ತಾರೆ, ಯಾವ ತರ ಇದು?
ಅಂದ್ರೆ ನಾವು ಕಟ್ತೀವಿ ಒಂದು ಒಂದ್ ಎರಡ್ ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ ಈ ತರ ನಮ್ ಕರು ಹಿಡಿದವ್ರಿಗೆ
ಹ್ಮ್
ಪ್ರಾತ್ಯಕ್ಷಿತೆ ಎತ್ತುಗಳಿಗೆ
ಅವರು ಅಷ್ಟೇ ದುಡ್ಡು ಹಾಕ್ತಾರೆ.
ಹ್ಮ್
ವಿಚಾರವನ್ನು ವಿನಿಮಯ
ಆ, ಐದು ಲಕ್ಷ ಎರಡು ಲಕ್ಷ ಆ ತರ ಹಾಕ್ತಾರೆ, ನಾವು ಹಿಡಿತೀವಿ ಅಂತ.
ಹ್ಮ್
ಅವ್ರು ಹಿಡಿಲ್ಲ ಅಂದ್ರೆ ನಮಗಾಗುತ್ತೆ.
ಇದಲ್ಲದೆ ನಮಗೆ ಎಕ್ಸ್ಪೆಕ್ಟೇಷನ್ಗಿಂತ
ಇಲ್ಲ ನಾವು ಹಿಡಿದ್ರೆ ನಮ್ ದುಡ್ಡು ಅವ್ರು ಕೊಡ್ತೀವಿ.
ಹಾ.
ಜಾಸ್ತಿ ಎತ್ತುಗಳು ಬಂದಿದೆ.
ಅವ್ರು ಯಾರು ಹಿಡಿಲ್ಲ ಅಂದ್ರೆ ಇದ್ರ ಬೆಲೆ ಕಡಿಮೆ ಡಿಮ್ಯಾಂಡ್ ಇರ್ತದೆ.
ತುಂಬಾ ಡಿಮ್ಯಾಂಡ್ ಇರುತ್ತೆ. ಹೌದೌದು ಹೌದೌದು, ಜಾಸ್ತಿ ಆಗುತ್ತೆ.
ಐವತ್ತು ಜೊತೆ ಎತ್ತುಗಳನ್ನ ಇಟ್ಟು ನಾವು ಅದನ್ನ
ಅದೇ ಕೆಲವು ನೋಡ್ತೀವಲ್ಲ, ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಅಂತೆಲ್ಲ ಕೆಲವೊಂದೆಲ್ಲ ಕಡೆ ಸೇಲ್ ಆಗುತ್ತೆ.
ಆ ಅದು ಡಿಮ್ಯಾಂಡ್ ಅಲ್ಲಿ ನಡಿ ಡಿಮ್ಯಾಂಡ್ ಮೇಲೆ ಕೆಲವರು ಬೀಟ್ ಕರೀತಾರೆ
ಬಹಳ ಜನ ಉತ್ಸುಕತೆಯಿಂದ
ಹ್ಮ್ ಹ್ಮ್ ಹ್ಮ್
ಇಷ್ಟಿಗೆ ಕೊಡಿ ಅಂತ.
ಇಲ್ಲಿ ಸುತ್ತಮುತ್ತ ಕನಕಪುರದ ಜನರು ನಮ್ಮ ಬಗ್ಗೆ ಕೇಳ್ಕೊಂಡ್ರೆ
ಬಟ್ ನಾವು ಹೆಸರು ಮುಖ್ಯ, ದುಡ್ಡು ಮುಖ್ಯ ಅಲ್ಲ.
ಓಕೆ ಓಕೆ ಜಲ್ಲಿಕಟ್ಟು ಯಾವ ಟೈಮಲ್ಲಿ ನಡೀತೆ ತಮಿಳ್ನಾಡಲ್ಲಿ?
ನಮ್ಮ ಅಧ್ಯಕ್ಷರು ಮಾಡಿ
ಸಂಕ್ರಾಂತಿ ತಿಂಗಳು ಶುರು ಆಗುತ್ತೆ ಸರ್.
ಸಂಕ್ರಾಂತಿ ಶುರು.
ಸಂಕ್ರಾಂತಿ ಶುರು ಆಗುತ್ತೆ.
ಪರವಾಗಿಲ್ಲ, ಎಷ್ಟು ಜನ ಎಷ್ಟು ಎತ್ತುಗಳು ಬಂದ್ರು ನಾವು ಅವಕಾಶ
ಓಕೆ. ಒಂದ್ಸರಿ ಜಲ್ಲಿಕಟ್ಟು ನಡೆದ್ರೆ ಸರ್ ಅಲ್ಲಿ ಎಷ್ಟು ಹೋರಿಗಳು ಬರುತ್ತೆ ಒಂದೇ ಸಲಿಗೆ?
ಒಂದು ಇಪ್ಪತ್ತರಿಂದ ಐವತ್ತು ಬರುತ್ತೆ ಸರ್.
ಬಂದವ್ರನ್ನೆಲ್ಲರೂ
ಇಪ್ಪತ್ತರಿಂದ ಐವತ್ತು.
ಐವತ್ತು ಓರಿದೆ ಅಂತ ಬರಲ್ಲ, ಹಸುನು ಬರ್ತವೆ, ಕರುಗಳು ಬರ್ತವೆ, ಆ ಕರುಗಳು ಬರ್ತವೆ
ಹಾ. ಓ, ಹಸುಗಳು ಜಲ್ಲಿಕಟ್ಟಿಗೆ. ಹ್ಮ್.
ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ
ಎಲ್ಲಿ ಸರ್ ಜಲ್ಲಿಕಟ್ಟು ಅಂದ್ರೆ ನಿಮ್ಮ ತಮಿಳ್ನಾಡಲ್ಲಿ ಯಾವ ಭಾಗದಲ್ಲಿ ನಡೀತೆ ಜಾಸ್ತಿ?
ಸರ್. ತಮಿಳ್ನಾಡಲ್ಲಿ ಹೊಸಕೊಂಡು ಹೊಸೂರು ಈ, ಆ ಸೈಡಲ್ಲಿ ಅಲ್ಲಲ್ಲೇ ಮಾಡ್ತಾರೆ ಸರ್.
ಎತ್ತುಗಳನ್ನ ಮತ್ತೆ ಹಸುಗಳು, ಹಸುಗಳು, ಬ್ರೀಡು ಅಥವಾ ಕುದುರೆ ಬ್ರೀಡು, ಈ ತರ ಹಲವಾರು ಬ್ರೀಡ್ಗಳು, ಕುದುರೆಗಳು, ಎರಡು ಕುದುರೆಗಳು ಕೂಡ ಅಲ್ಲಿ
ಹಾ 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 ಓಕೆ ಓಕೆ.
ಬಿಡ
ಪ್ರಾತ್ಯಕ್ಷಿತೆಯಲ್ಲಿ ಸೇರಿದ್ದಾರೆ.
ಬಿಡ, ಆರ ಬಿಡ ಬಿಡ
ಮತ್ತೆ ಸೋಲಾರ್ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸು, ಆಮೇಲೆ ಇರಿಗೇಷನ್, ಡ್ರಿಪ್ ಇರಿಗೇಷನ್ ಸಂಬಂಧಪಟ್ಟಿದ್ದು, ಆಟೋಮ್ಯಾಟಿಕ್ ಆಟೋಮೇಷನ್ ಇನ್ ಅಗ್ರಿಕಲ್ಚರ್, ಇಂಥ ವಿಚಾರಗಳನ್ನ.
ಸರ್. ಬಿಡು ಬಿಡು ಬಿಡು, ಹಾಕು ಹಾಕು, ಹಾಕು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಬಿಡ ಬಿಡ ಬಿಡ.